shivamogga ದ Ripponpete ಸುತ್ತಮುತ್ತ ಮತ್ತೆ ಕಾಡಾನೆ ದಾಳಿ ಆರಂಭವಾಗಿದೆ. ಅರಸಾಳು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಸವಾಪುರ ಗ್ರಾಮದಲ್ಲಿ ಕಾಡಾನೆ ದಾಳಿಗೆ ಕೂಲಿ ಕಾರ್ಮಿಕ ಬಲಿಯಾಗಿದ್ದಾರೆ. ತಿಮ್ಮಪ್ಪ ಎಂಬ ಐವತ್ತೆಂಟು ವರ್ಷದ ವ್ಯಕ್ತಿ ಬಲಿಯಾಗಿದ್ದಾರೆ. ತಮ್ಮ ಮನೆಯ ಸಮೀಪದ ಕಾಡಿಗೆ ಹೋದ ಸಂದರ್ಭದಲ್ಲಿ ಈ ದುರ್ಘಟನೆ ನಡೆದಿದೆ. ಅಲ್ಲೇ ಸಮೀಪ ಇದ್ದವರು ಕಾಡಾನೆ ದಾಳಿ ಮಾಡ್ತಾ ಇರೋದನ್ನ ನೋಡಿದ್ದಾರೆ. ಆದ್ರೂ ಅವರ ಕೈಯಲ್ಲಿ ಏನು ಮಾಡೋದಕ್ಕೆ ಆಗಿಲ್ಲ. ಕೂಲಿ ಕೆಲಸ ಮಾಡಿಕೊಂಡು ತಿಮ್ಮಪ್ಪ ಜೀವನ ನಡೆಸ್ತಾ ಇದ್ರು. ಕೆಲ ತಿಂಗಳಿನಿಂದ ಕಾಡಾನೆ ಉಪಟಳ ಈ ಭಾಗದಲ್ಲಿ ಹೆಚ್ಚಾಗಿದ್ದು, ಆನೆ ಓಡಿಸಲು ಅರಣ್ಯ ಇಲಾಖೆಯವರು ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಸುತ್ತಲಿನ ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ.
ಇಮಿಡಿಯೇಟ್ಲಿ ತಗೊಂಡು ಎಲ್ಲ ವೆಪನ್ಸ್ ಎಲ್ಲ ರೆಡಿ ಮಾಡಿಕೊಂಡು ಎಲ್ಲ ತರಿಸಿಬಿಡಿ. ಅವರೆಲ್ಲ ತರಿಸ್ಬಿಟ್ಟು ಈ ಕಾಡಿಂದ ಎಷ್ಟಾಗುತ್ತೆ ಅದು ಹೊರಗೆ ಹಾಕ್ಸ್ಬೇಕು. ಹಿಡಿಯೋಕ್ಕೆ ಮುಂದಕ್ಕೆ ಆಗುತ್ತೆ ನೋಡಿ. ಅರ್ಜುನ್ ಗಿರ್ಜುನ್ ತರ್ಸೋದಾದ್ರೆ ಪ್ಲಾನ್ ಮಾಡ್ರಿ. ಮುಂದೆ ಅರ್ಜುನ್ ತರಿಸ್ಬೇಕು, ಬೇರೆ ಯಾವ್ದು ಹತ್ರ ಆಗಲ್ಲ, ಅದು ಬೇರೆ ತರಿಸ್ಬೇಕು. ಅದು ಅಂತ ಪಳಿಕ್ ಹಿಡಿಯೋದಾದ್ರೆ ಅದು ಮಾಡಿ. ಇವತ್ತು ಹೊರಗೆ ಹಾಕ್ಸ್ಬೇಕು. ಹಿಡಿಯೋಕ್ಕೆ ಮುಂದಕ್ಕೆ ಆಗುತ್ತೆ ನೋಡಿ. ಅರ್ಜುನ್ ಗಿರ್ಜುನ್ ತರ್ಸೋದಾದ್ರೆ ಪ್ಲಾನ್ ಮಾಡ್ರಿ. ಮುಂದೆ ಅರ್ಜುನ್ ತರಿಸ್ಬೇಕು, ಬೇರೆ ಯಾವ್ದು ಹತ್ರ ಆಗಲ್ಲ, ಅದು ಬೇರೆ ತರಿಸ್ಬೇಕು. ಅದು ಅಂತ ಪಳಿಕ್ ಹಿಡಿಯೋದಾದ್ರೆ ಅದು ಮಾಡಿ. ಇವತ್ತು ಈ ಭಾಗದಿಂದ ಯಾಕಂದ್ರೆ ಜನರಿಗೆ ಭಯ ಜಾಸ್ತಿ ಇದೆ, ಓಡಿಸ್ಲಿಕ್ಕೆ ಏನ್ ಮಾಡ್ಬೇಕು ಅದು ನೀವು ಮಾಡ್ಬೇಕು. ಪರಿಹಾರ ಪರಿಹಾರ ಬೇರೆ
ಆಲ್ರೆಡಿ ಇಲ್ಲೇ ಇದೆ.
ಇವತ್ತು ಶುರು ಮಾಡ್ತಾರ್ರಿ ಈಗಲೇ. ಈಗ ಆದ ತಕ್ಷಣನೇ ಎಲ್ಲಾ ರೇಂಜರ್ ಬರ್ತಾರೆ, ಎಲ್ಲ ಭಾಗದ ರೇಂಜರ್ ತರಿಸಿ ಅದನ್ನ ನೀವು ಶೋ ಬೇಟೆ ಆಡ್ತಿರಲ್ಲ ಆ ತರ ಮಾಡ್ತಾರೆ, ಸರಿನಾ?
ಸರ್, ಇಲ್ಲಿವರೆಗೂ ಫಾರೆಸ್ಟ್ ಇಲಾಖೆ ಯಾರು?
ಬಸವಾಪುರದ ತಿಮ್ಮಪ್ಪ ಅನ್ನೋರು ಇವತ್ತು ಬೆಳಗ್ಗೆ ಮತ್ತು ಬೆಳಗ್ಗೆ ಬೆಳಗಿನ ಜಾವ ಅವರ ತೋಟದ ಹತ್ರ ಇರುವಂಥ ಕಾಡತ್ರ ಆ ಕಡೆ ಹೋದಾಗ ಆಕಸ್ಮಿಕವಾಗಿ ಒಂದು ಒಂಟಿ ಸಲಗ ಅಲ್ಲಿ ಕಾಡಾನೆ ಬಂದಿದ್ದು ಗೊತ್ತಿರಲಿಲ್ಲ. ಅಲ್ಲಿ ಜೊತೆಗೆ ಎರಡು ಮೂರು ಜನ ಇದ್ರಂತೆ ಅವರು. ಆ ಸಂದರ್ಭದಲ್ಲಿ ಸಡನ್ಲಿ ಅಟ್ಯಾಕ್ ಮಾಡಿದೆ, ತಪ್ಪಿಸ್ಕೊಳ್ಳೋಕ್ಕಾಗಿಲ್ಲ. ನಿಜವಾಗಲೂ ಅದು ಇವತ್ತು ಅವರು ಆನೆ ತುಳಿದಾಕಿ ಶವವಾಗಿದ್ದಾರೆ. ಭಾಳ ದುಃಖ ಆಗುತ್ತೆ. ಯಾಕಂದರೆ ಒಂದು ಬಡ ಕುಟುಂಬ ಅದು. ಆ ಕುಟುಂಬದಲ್ಲಿ ಆಧಾರ ಅವರೇ ಆಗಿದ್ದರು. ಈಗ ಮಗನೂ ಇದ್ದಾನೆ, ಅಷ್ಟೊಂದು ಅವನಿಗೂ ಒಂದು ಅಷ್ಟೊಂದು ಇದು ಇಲ್ಲ, ಮಾಹಿತಿಗಳಿಲ್ಲ. ಕುಟುಂಬದಲ್ಲಿ ಅಷ್ಟೊಂದು ಪ್ರಗತಿ ಏನು ಹೊಂದಿಲ್ಲ ಅವರು. ಸಣ್ಣ ಗು ಸಣ್ಣ ಮನೆ ಇದೆ. ಆದರೆ ಅವ್ರ ಬದುಕಿಗೆ ಅವನು ಆಶ್ಚರ್ಯ ಆಗಿದ್ದ, ಯಾಕೆ ಹಿಂಗಾಯಿತು ಗೊತ್ತಿಲ್ಲ, ಭಾಳ ಬೇಜಾರಾಗುತ್ತೆ. ಹಾಗಾಗಿ ಈಗ ಫಾರೆಸ್ಟ್ ಇಲಾಖೆಯವರಿಗೆಲ್ಲ ಕಂದು ಮಾಜೂರು ಮಾಡಿ ಪೊಲೀಸ್ ಇಲಾಖೆಯವರೆಲ್ಲ ಮಾಡಿದ್ದಾರೆ. ಸರ್ಕಾರದಿಂದ ಏನು ಬರಬೇಕು ಇಲಾಖೆಯವರಿಗೆ ಹೇಳಿದ್ದೀವಿ, ಇಲಾಖೆಯವರು ಅದನ್ನು ತಕ್ಷಣ ಮಾಡಿಕೊಡ್ಲಿಕ್ಕೆ ಅವರೆಲ್ಲ ಒಪ್ಕೊಂಡಿದ್ದಾರೆ. ಈಗ ಅವರೇ ಇಲಾಖೆಯವರೇ ಮಾಡ್ಬೇಕು. ಈಗ ಸ ಈಗ ಎಲೆಕ್ಷನ್ ಇರೋದ್ರಿಂದ ನಾವೇನು ಹೇಳಿ ಮಾಡೋಕ್ಕೆ ಬರೋದಲ್ಲ, ಡಿಪಾರ್ಟ್ಮೆಂಟವ್ರು ಅದೆಲ್ಲ ಮಾಡ್ತಾರೆ. ಮತ್ತು ಡಿಪಾರ್ಟ್ಮೆಂಟವ್ರು ಎಲ್ಲರಿಗೂ ಹೇಳಿದ್ದೇವೆ, ಎಲ್ಲರಿಗೂ ಊರಿನವರೆಲ್ಲ ಹೇಳಿದ್ದಾರೆ. ಈ ಆನೆ ಓಡಿಸ್ಲಿಕ್ಕೆ ಕೂಂಬಿಗೆ ಏನೋ ಮಾಡ್ತಾರಲ್ಲ, ಅದು ಏನೋ ಅದಕ್ಕೆ ಎಲ್ಲ ಎಲ್ಲ ವಲಯದಿಂದ ಕರೆಸಿ ಅದನ್ನು ಎಲ್ಲರೂ ಸೇರಿ ಇವತ್ತು ಮಾಡಬೇಕು ಅಂತ ಹೇಳಿದ್ದೀನಿ. ಆನೆ ಎಲ್ಲಿದೆ ಅದನ್ನು ಓಡಿಸ್ಬೇಕಂತಲೂ ಸಹ ಹೇಳಿದ್ದೀನಿ. ಗ್ರಾಮಸ್ಥರಿಗೆ ಹೇಳಿದ್ದೀನಿ, ಕಾಡು ಕಡೆ ಸದ್ಯಕ್ಕೆ ಯಾರು ಹೋಗಬೇಡಿ, ಸ್ವಲ್ಪ ದಿನ ಕಾಡು ಕಡೆ ಹೋಗಬೇಡಿ, ಭಯ ಇದೆ. ಯಾಕಂದರೆ ಒಂದು ಆನೆ ಒಂದು ಸರಿ ಯಾರು ಅಟ್ಯಾಕ್ ಮಾಡಿದರೆ ಅದು ಮತ್ತೆ ಮಾಡ್ತಾ ಇರುತ್ತೆ. ಅದರಿಂದ ಒಂಟಿ ಸಲಗೆ ಇದ್ದಂಥ ಸಂದರ್ಭದಲ್ಲಿ ಯಾರೂ ಹೊರಗಡೆ ಹೋಗಬೇಡಿ, ದಯವಿಟ್ಟು ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ ಅಂತಲೂ ಹೇಳಿದ್ದೀನಿ. ಅವ್ರೆಲ್ರಿಗೂ ಮನವರಿಕೆ ಮಾಡಿದ್ದೀನಿ. ಮತ್ತು ಡಿಪಾರ್ಟ್ಮೆಂಟವ್ರು ಅದು ಓಡಿಸ್ಲಿಕ್ಕೆ ಎಲ್ಲ ರೀತಿಯ ಪ್ರಯತ್ನ ಪಡ್ತಂತ ಹೇಳಿದ್ದಾರೆ. ಇದು ಭಾಳ ನೋವಿನ ಸಂಗತಿ. ಅದರಿಂದ ಸರ್ಕಾರದಿಂದ ಏನಾಗಬೇಕು ಅವರಿಗೆ ಪರಿಹಾರ ಅದನ್ನು ಸರ್ಕಾರದ ಬರೋಕ್ಕೆ ಕೊಡಿಸ್ಲಿಕ್ಕೆ ಹೇಳಿದ್ದೀನಿ. ಅಲ್ಲಲ್ಲ, ಈಗ ಎಲ್ಲಿ ಇರ್ತಾರೆ, ಹೋಗಿರ್ತಾರೆ ಏನ್ರಿ ಶಿಷ್ಯಪುರ
ಸ್ವಲ್ಪ ಸೈಡಿಗೆ ಬರಕ್ಕೆ.
ಇದು ಮಾಡಿಬಿಟ್ಟು ಒಂದು ರೌಂಡು ಇದು ಹೊಡಿಸ್ಬಿಟ್ಟು ಔಟ್ ಸೈಡ್ ಔಟ್ ಸೈಡ್ ಓಡ್ಸೋಕ್ಕೆ ಎಲ್ಲರೂ ಒಂದು ಪ್ಲ್ಯಾನ್ ಮಾಡಿ ಇಮಿಡಿಯೇಟ್ಲಿ ಆ್ಯಕ್ಷನ್ ತಗೊಳ್ಳಿ. ಹಾಂ, ಎಲ್ಲರೂ ಬಂದ್ಬಿಡ್ರಿ, ಎಲ್ಲ ಡಿವಿಷನ್ ತರಿಸ್ಬಿಟ್ಟು. ಈ ಒಂಟಿ ಸಲಗಲ್ಲ, ಅದು ಇನ್ನೂ ಹೆಚ್ಚಿಗೆ ಮಾತ್ರ ಭಾರಿ ಡೇಂಜರ್. ಹಾಂ, ಯಾಕಂದ್ರೆ ಒಂದು ಸರಿ ಅದು ಮನುಷ್ಯನ ಅಟ್ಯಾಕ್ ಮಾಡಿದ್ರೆ ಮತ್ತೆ ಅದೇ ಮಾಡುತ್ತೆ.
ಬರ್ರಿ ಬರ್ರಿ ಸರ್. ಹ್ಞೂ, ಆಯ್ತು ಸರ್.
ಪಿ ಎಮ್ ಆರ್ ಮಾಡಿಸ್ಬೇಕು. ಯಾರು ಅವ್ರ ಕಡೆ ಇವರು ಯಾರು ಅದೆಲ್ಲ ಮಾತಾಡ್ತೀವಿ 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 ಮಾತಾಡ್ತೀವಿ. ಈಗ ಅದ್ರದ್ದು ಏನು ಪರಿಹಾರ ಏನೆಲ್ಲ ಮಾಡ್ತಾ ಇದ್ದೀರಿ?
ಸರ್, ಒಂದೇನಂತಂದ್ರೆ ಇದು ಒಳಗಡೆ.
ಮಲೆನಾಡಿನಲ್ಲಿ ಕಾಡು ಪ್ರಾಣಿ ಮತ್ತು ಮನುಷ್ಯರ ನಡುವಿನ ಸಂಘರ್ಷ ಮತ್ತೆ ಮುಂದುವರೆದಿದೆ. ಕಳೆದ ಕೆಲ ದಿನಗಳಿಂದ ಕಾಡಾನೆ ಹಾವಳಿ ಮಲೆನಾಡಿನ ಸುತ್ತಮುತ್ತ ಕಡಿಮೆಯಾಗಿತ್ತು. ಆದ್ರೆ ಇದೀಗ ಏಕಾಏಕಿ ಪ್ರತ್ಯಕ್ಷವಾಗಿರುವಂತಹ ಕಾಡಾನೆ shivamogga ದ ರಿಪ್ಪನ್‌ಪೇಟೆ ಸುತ್ತಮುತ್ತ ಆತಂಕಕ್ಕೆ ಕಾರಣವಾಗಿದೆ. ಯಾಕಂದ್ರೆ ಮತ್ತೆ ಕಾಡಾನೆ ದಾಳಿ ರಿಪ್ಪನ್ಪೇಟೆಯಲ್ಲಿ ಮುಂದುವರೆದಿದೆ. ಅರಸಾಳು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಸವಾಪುರ ಗ್ರಾಮದಲ್ಲಿ ಕಾಡಾನೆ ದಾಳಿಗೆ ಓರ್ವ ಕೂಲಿ ಕಾರ್ಮಿಕ ಬಲಿಯಾಗಿದ್ದಾರೆ. ತಿಮ್ಮಪ್ಪ ಎಂಬ ಐವತ್ತೆಂಟು ವರ್ಷದ ವ್ಯಕ್ತಿಯೇ ಬಲಿಯಾಗಿರುವಂತವರು. ತಮ್ಮ ಮನೆಯ ಸಮೀಪ ಇರುವಂತ ಕಾಡಿಗೆ ಹೋಗಿದ್ರು. ಕಾಡಿನಲ್ಲಿ ಏನೋ ಕೆಲಸ ಇತ್ತು ಅಂತ ಹೇಳಿ ಹೋಗಿದ್ದಾರೆ. ಈ ಸಂದರ್ಭದಲ್ಲಿ ಕಾಡಾನೆ ತಿಮ್ಮಪ್ಪ ಎನ್ನುವವರ ಮೇಲೆ ದಾಳಿ ನಡೆಸಿದೆ. ಇನ್ನು ತಿಮ್ಮಪ್ಪನವರ ಜೊತೆ ನಾಲ್ಕೈದು ಜನ ಕೂಡ ಇದ್ರು. ಅವರು ಅದನ್ನ ನೋಡ್ತಾ ಇದ್ರು. ಆದ್ರೆ ಅವರ ಕೈಯಲ್ಲೂ ಕೂಡ ಏನೂ ಮಾಡೋದಕ್ಕೆ ಸಾಧ್ಯವಾಗಿಲ್ಲ. ಹೀಗೆ ಕೆಲಸ ಮಾಡಿಕೊಂಡು ಜೀವನ ಸಾಗಿಸ್ತಾ ಇದ್ದಂತ ತಿಮ್ಮಪ್ಪನವರು ಕಾಡಾನೆ ದಾಳಿಯಿಂದ ಮೃತಪಟ್ಟಿದ್ದಾರೆ. ಇದು ಇವತ್ತು ನಡೆದಿರುವಂತಹ ಘಟನೆ ಆದ್ರೂ ಕೂಡ ಕಳೆದ ಕೆಲ ದಿನಗಳಿಂದಲೂ ಕೂಡ ಕಾಡಾನೆ ಈ ಭಾಗದಲ್ಲಿ ಕಾಣಿಸ್ಕೊಳ್ತಾನೆ ಇತ್ತು. ಈ ಭಾಗದಲ್ಲಿ ಹೆಚ್ಚಾಗಿ ಉಪಟಳವನ್ನ ಕೊಡ್ತಾ ಇತ್ತು. ಇದನ್ನ ಓಡಿಸೋದಕ್ಕೆ ಅರಣ್ಯ ಇಲಾಖೆಯವರಿಗೆ ಆ ಊರಿನ ಗ್ರಾಮಸ್ಥರು ಹೇಳ್ತಾ ಇದ್ರು ಕೂಡ ಅರಣ್ಯ ಇಲಾಖೆಯವರು ಸೂಕ್ತ ಕ್ರಮವನ್ನ ಕೈಗೊಂಡಿಲ್ಲ. ಹಾಗಾಗಿ ಇದೀಗ ಒಂದು ಜೀವ ಬಲಿಯಾಗಿದ್ದು, ಈ ಸಂದರ್ಭದಲ್ಲಿ ಅಲ್ಲಿ ಸಾಕಷ್ಟು ಮಾತಿನ ಚಕಮಕಿ ಕೂಡ ನಡೆಯಿತು. ಶಾಸಕ ಬೇಳೂರು ಗೋಪಾಲಕೃಷ್ಣ, ಇನ್ನು ಡಿಎಸ್ ಅರುಣ್ ಅವರು ಕೂಡ ಭೇಟಿ ನೀಡಿದ್ರು. ಈ ಸಂದರ್ಭದಲ್ಲಿ ಅರಣ್ಯ ಇಲಾಖೆ ಅಧಿಕಾರಿಗಳು ಹಾಗೂ ಗ್ರಾಮಸ್ಥರ ನಡುವೆ ಮಾತಿನ ಚಕಮಕಿ ನಡೆಯಿತು.
ಬಸವಾಪುರದಲ್ಲಿ ಇವತ್ತು ಒಬ್ಬ ರೈತ ತಿಮ್ಮಪ್ಪ ತಿಮ್ಮಪ್ಪನವರು ಇವತ್ತು ದುರಂತಕ್ಕೆ ಬಲಿಯಾಗಿದ್ದಾರೆ. ಇದು ಸ್ಪಷ್ಟವಾಗಿ ನೋಡುವಂಥದ್ದೇನು ಅಂದರೆ, ಈ ಬಸವಾಪುರ, ಈ ಹೊಸನಗರ ತಾಲೂಕಲ್ಲಿರುವಂತಹ ಈ ಭಾಗದಲ್ಲಿರುವಂತಹ ರೈತರು ಮನೆಗಳು ಸುತ್ತಮುತ್ತ ಇರುವಂಥ ಹಲವಾರು ಹಲವಾರು ವರ್ಷಗಳಿಂದ ಇಲ್ಲಿ ಒಣ ದರ್ಗನ್ನು ತಗೊಂಡೋಗುವಂಥದ್ದನ್ನು ಅದು ಸ್ವಾಭಾವಿಕವಾಗಿ ಅವ್ರು ಮಾಡುವಂತಹ ಕಾರ್ಯ. ಇವತ್ತು ಬೆಳಿಗ್ಗೆ ಏಳೂವರೆ ಅಷ್ಟೊತ್ತಿಗೆ ಈ ಘಟನೆ ನಡೆದಿದೆ ಅಂತ ಇದನ್ನು ಕಣ್ಣಾರೆ ನೋಡಿದಂಥವ್ರು ಈಗಾಗಲೇ ಮೂರನೇ ಬಾರಿ ಈ ಆನೆ ಈ ಭಾಗಕ್ಕೆ ಬಂದಿದೆ. ಆದರೆ ನಮ್ಮ ಫಾರೆಸ್ಟ್ ಇಲಾಖೆಯವರು ಇದಕ್ಕೆ ಸೂಕ್ತವಾದಂತಹ, ಇದಕ್ಕೆ ಬರದೇ ಇರೋ ರೀತಿಯಲ್ಲಿ ಟ್ರೆಂಚನ್ನು ಹೊಡೆಯುವಂಥದ್ದು ಮತ್ತು ಅದನ್ನು ಹಿಡಿಯುವಂಥದ್ದನ್ನು ಪ್ರಯತ್ನಗಳು ನಡೆದಿಲ್ಲ ಅಂತ ಕಣ್ಣಿಗೆ ಕಾಣುತ್ತೆ. ಹಾಗಾಗಿ ದುರಂತ ಹಿನ್ನೆಲೆಯಲ್ಲಿ ತಕ್ಷಣ ಈ
ಸ್ನೇಹಿತರಿಗೆ ಈ ಒಂದು ದುರಂತ ಬಸವಾಪುರ ಮತ್ತು ಹೊಸನಗರ ತಾಲೂಕಿನ ಸೂತಕದ ಮನೆಯಾಗಿರ್ತಕ್ಕಂಥ ತಿಮ್ಮಪ್ಪ ಅವರ ಸಾವೇನಾಗಿದೆ, ಇದಕ್ಕೆ ಸ್ಥಳಕ್ಕೆ ಭೇಟಿ ನೀಡಿ ಆಗಿರ್ತಕ್ಕಂಥ ಆನೆ ತುಳಿತಕ್ಕೆ ಒಳಗಾಗಿರ್ತಕ್ಕಂಥ ಒಬ್ಬ ರೈತನ ಸಾವಿಗೆ ಏನು ಕಾರಣ, ಮುಂದೆ ಯಾವ ರೀತಿ ಪರಿಹಾರ ನೀಡಬೇಕು ಮತ್ತು ಈ ಭಾಗದ ರೈತರಿಗೆ ಯಾವ ರೀತಿ ರಕ್ಷಣೆಯನ್ನು ಕೊಡಬೇಕು ಅಂತಕ್ಕಂಥದ್ದು ಹೊಸನಗರ ತಾಲೂಕಿನಲ್ಲಿ ನನಗೆ ಗೊತ್ತಿದ್ದಂಗೆ ಆನೆ ತುಳಿತಕ್ಕೆ ಮೊದಲನೇ ಸಾವು ಅಂತ ಅನ್ಕೋತೀನಿ. ಆನೆಗಳ ಹಾವಳಿ ವರ್ಷದಿಂದ ಮೂರನೇ ಅಥವಾ ನಾಲ್ಕನೇ ಬಾರಿ ನಡೀತಾ ಇದೆ. ಫಾರೆಸ್ಟ್ ಇಲಾಖೆ.